Hi, good morning. ಹೇಗಿದ್ರೆ ಎಲ್ರು? After long days I am back with new vlog. ಯಾಕಂದ್ರೆ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್, ಡ್ಯಾನ್ಸ್ ಪ್ರೋಗ್ರಾಮ್ಸ್ ಈ ಟೈಮಲ್ಲಿ ಹೆಚ್ಚಾಗಿ ಸ್ಕೂಲ್ ಡೇ ಅದೆಲ್ಲ ಇರ್ತದಲ್ವಾ, ಫಂಕ್ಷನ್ಸ್ ಎಲ್ಲ. ಹಾಗಾಗಿ ನನಗೆ ಸ್ವಲ್ಪ ಆಗ್ಲಿಲ್ಲ. ತುಂಬ ಒಂದು ವಾರ ಆಯ್ತು ಮೇ ಬಿ ವ್ಲಾಗ್ ಹಾಕದೆ. ಡ್ಯಾನ್ಸ್ ಇದೆಲ್ಲ ಹಾಕಿದೆ, ನೀವು ನೋಡಿರ್ತೀರಿ ಅಂತ ಅನ್ಕೊಂಡಿದ್ದೇನೆ. ಒಳ್ಳೇದಾಗಿದ್ರೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಮ್ದೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ. ಸೊ ನೀವು ವ್ಲಾಗ್ ಸ್ಟಾರ್ಟ್ ಮಾಡುವ ಹೊತ್ತಿಗೆ ತಿಂದು ಸ್ವಲ್ಪ ಎನರ್ಜಿ ಬರಲಿ ಅಂತ. ಇನ್ನು ತಿಂಡಿ ಆಗ್ಲಿಲ್ಲ. ಇವಾಗ ನಾಟಕ ಎಲ್ಲ ನೋಡಿ ಬರುವ ನಿದ್ದೆ ಸಹ ಇಲ್ಲ, ಹಾಗೆ ಸ್ವಲ್ಪ ಏಳುವಾಗೆಲ್ಲ ಲೇಟ್ ಆಗ್ತದೆ. ಸೊ ಹಾಗಾಗಿ let's go. ಇದು ಸಣ್ಣ ರವೆ ತಂದಿದ್ರು ಅಮ್ಮ, ಅದರಲ್ಲೇ ಸಜ್ಜಿಗೆ ಮಾಡಿದ್ರು. ಸ್ವಲ್ಪ ಇನ್ನು ದೊಡ್ಡ ದೊಡ್ಡ ರವೆ ಸಿಗ್ತದೆ, ಅದು ಒಳ್ಳೇದಾಗುದಿಲ್ಲ ಸಜ್ಜಿಗೆಗೆ. ಮತ್ತೆ ನಾವು ಮೊನ್ನೆ ಶಾಲೆಯಲ್ಲಿ ಪಂಚಕಜ್ಜಾಯ ಉಳಿದಿತ್ತು, ಸೊ ಅದನ್ನು ಕೂಡ ಹಾಕಿದ್ದೇನೆ, ಅದು ಒಳ್ಳೇದಾಗ್ತದೆ ಅಂತ. ಕಾಂಬಿನೇಷನ್ ಇದಕ್ಕೆ ಇದೆ ಯಾವತ್ತಿದ್ರು. ಸೊ ನಂಗೆ ಇಷ್ಟ ಹಾಗೆ ತಿಂದ್ರೆ. ಶೀರಾ ಇದ್ರೂ ಕೂಡ ಅದೇ ಹಾಕ್ತೇನೆ, ಪಂಚಕಜ್ಜಾಯಕ್ಕೂ ತುಂಬ ಒಳ್ಳೇದಾಗ್ತದೆ. Then ನಮ್ದೆಲ್ಲ ಹೂ ಕೊಯ್ದು ಕಟ್ಟಿದ ಮೇಲೆ ಈಗ ಹೂ ಕಮ್ಮಿ ಕೂಡ ನಮ್ಗೆ ಇವತ್ತು 300 ಆದದ್ದು ಅಷ್ಟೇ, ಜಾಸ್ತಿ ಆಗ್ಲಿಲ್ಲ. ಮತ್ತೆ ಅಮ್ಮ ಎಲ್ಲ ಹೂವಿನ ಗಿಡಕ್ಕೆ ಅದು ಹನಿ ತಲುಪಿಸ್ ಇದು ನೀರು ಹಾಕಿ ಅದನ್ನು ತೆಗಿತಿದ್ರು ಹನಿಯನ್ನು. ಮತ್ತೆ ಈಗ ಹೂ ಸ್ವಲ್ಪ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಮತ್ತೆ ಮೊಗ್ಗು ಕೂಡ ಹಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತೆ ಮೊನ್ನೆ ಎಲ್ಲ ಹಾಕಿದ್ರು, ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ತಂದು ಹಾಕಿದ್ರು ಹುಳ ತಿನ್ನೋದಾಗೆ. ಈ ಟೈಮಲ್ಲಿ ಹಾಕಬೇಕಾಗ್ತದೆ. ಮತ್ತೆ ನೀರು ಕೂಡ ಸರಿಯಾಗಿ ಬಿಡ್ತಾ ಇರಬೇಕಾಗ್ತದೆ. ರಾಸಾಯನಿಕ ಗೊಬ್ಬರ ಎಲ್ಲ ಹಾಕುದಿಲ್ಲ ನಾವು ಮನೆಯದ್ದು, ನಿಮ್ಗೆ ಗೊತ್ತೇ ಇದೆ. Then ಬೆಳಿಗ್ಗೆ ಪಲ್ಯಕ್ಕೆ ಏನಾದ್ರು ಆಗ್ಬೇಕಲ್ಲ, ಸೊ ಬೆಂಡೆಕಾಯಿ ಕೂಡ ಇತ್ತು, ಅಮ್ಮ ತೆಗ್ದಿಟ್ಟಿದ್ರು, ಅದಕ್ಕೋಸ್ಕರ ನಾನು ತೋರಿಸಿದೆ. ಒಂದು ತರ ಮಾಡಿದ್ರು ಅಷ್ಟೇ. ಇದೀಗ ಸಣ್ಣದ್ರಲ್ಲೇ ಅಷ್ಟು ಆಗ್ತಾ ಉಂಟು. ಸೊ ಇಲ್ಲಿ ಸಹ ಒಂದು ಉಂಟು ನೋಡಿ, ಹೂವಿನ ಗಿಡದ ಹತ್ರ ಸಹ ಒಂದು ಬೆಂಡೆಕಾಯಿ, ಅದರಲ್ಲಿ ಕೂಡ ಸಣ್ಣದ್ರಲ್ಲಿ ಆಗ್ತಿತ್ತು. ಕೆಲವು ದೊಡ್ಡದಾಗಿ ಗೊತ್ತೇ ಆಗ್ಲಿಲ್ಲ, ಅಲ್ಲಿ ಬೀಜ ಹಿಡ್ದಿತ್ತು. ಸೊ ಇವರು ನೋಡಿ ಇಬ್ರು ಕೂಡ ಸನ್ ಹೀಟಿಂಗ್ ಅಲ್ಲಿ ಇದ್ದಾರೆ <laughs> ಬೆಳಿಗ್ಗೆದ್ದು. ಅವನಿಗೀಗ ಚಳಿ ಕೂಡ ಅಲ್ವಾ, ಸೊ ಅವಳಿಗೀಗ ಬಿಸಿಲು ಬೇಕಾಗ್ತದೆ, ಅದಕ್ಕೆ ಕುತ್ಕೊಂಡಿದ್ದಾನೆ. ಬಿಸಿಲಲ್ಲೇ ಮಲಗುದು, ಈಗ ಸ್ವಲ್ಪ ಬಿಟ್ಟು ಬಿಡ್ತೇವೆ ಬೆಳಿಗ್ಗೆ. ಬಿಲ್ಲಿ ಕೂಡ ನೋಡಿ ಅಲ್ಲಿ ಕುತ್ಕೊಂಡಿದ್ದಾನೆ, ಒಳಗೆ ಕುತ್ಕೊಳ್ಳೋದಿಲ್ಲ ಈಗ ಚಳಿ ಟೈಮಲ್ಲಿ, ಬಿಸಿಲಲ್ಲಿ ಹೆಚ್ಚಾಗಿ ಅವನು ಮಲಗುದು. ಮತ್ತೆ ಮಧ್ಯಾಹ್ನ ಮೇಲೆ ಮೇಲೆ ಹೋಗ್ತಾನೆ, ಬೆಳಿಗ್ಗೆ ಒಂದು ಇಲ್ಲಿ ಕುತ್ಕೊಳ್ತಾನೆ. ಅದಾದ್ಮೇಲೆ ನನ್ನ ಅಮ್ಮ ಈಗೊಂದು 9 ಗಂಟೆ ಹೊತ್ತಿಗೆ ಹೂವು ಸಹ ಇಲ್ಲ, ಇಲ್ಲಾಂದ್ರೆ ಲೇಟ್ ಆಗ್ತದೆ ತುಳಸಿಗೆ ನೀರು ಹಾಕುವಾಗ. ಅಮ್ಮವೇ ಹಾಕುದು, ನಾನು ಹಾಕುದಿಲ್ಲ.
ಸೊ ಇದು ನೋಡಿ, ನಮ್ಮ ಮನೆಯ ಇದರಲ್ಲಿ ತುಳಸಿ ಕಟ್ಟೆ ಹತ್ತಿರವೇ. ಆಗ ನಾನು ತೋರಿಸ್ತಿದ್ದೆ ಮೊದಲು, ಇದು ಸಣ್ಣದಿತ್ತು ಗಿಡ, ಈಗ ನೋಡಿ ಎಷ್ಟು ಹೂ ಆಗ್ತದೆ ರಾಶಿ. ಗಿಡ ಕೂಡ ದೊಡ್ಡ ಮರದ ಹಾಗೆ ಕಾಣ್ತದೆ ನೋಡಿ, ಫುಲ್ಲು ಅರಾಳಿಕೊಂಡು. ಇದು ಯಾವ ಹೂ ಅಂತ ಗೊತ್ತಿಲ್ಲ, ಅದು ಗದ್ದೆ ಸೈಡಲ್ಲಿ ಇದ್ದದನ್ನು ತಗೊಂಡ್ಬಂದು ಅಮ್ಮ ನಟ್ಟದ್ದು, ಈಗ ಆಗಿದೆ ನೋಡಿ. ನೋಡ್ಲಿಕ್ಕೆ ಕೂಡ ಚಂದ ಉಂಟು ಹೂ. ಇದು ಬೆಂಡೆಕಾಯಿ ತೆಗೆದಿಟ್ಟಿದ್ದಾರೆ, ಇನ್ನು ಮಧ್ಯಾಹ್ನ ಪಲ್ಯಕ್ಕೆ ಸುಕ್ಕ ಎಲ್ಲ ಮಾಡಿದ್ರೆ ಒಳ್ಳೆದಾಗ್ತದೆ. ತರಕಾರಿಗೆ ಈಗ ಕಮ್ಮಿ ಇಲ್ಲ, ಯಾಕಂದ್ರೆ ಈಗ ಇನ್ನೂ ಆಗ್ತದೆ ತರಕಾರಿ ಹೆಚ್ಚಾಗಿ ಮಾಡಿದಾರಲ್ಲ. ಹರಿವೆ, ಬೆಂಡೆ, ಬದನೆ ಇದೇ ಎಲ್ಲ ತಿನ್ನುದು ಇನ್ನು ಟೈಮು. ಸೊ ಸೋರೆಕಾಯಿ ಕೂಡ ಇತ್ತು ನೋಡಿ, ಮೊನ್ನೆ ಮೂರಿತ್ತು. ಅದು ಒಂದು ನಾವು ಪಕ್ಕದ ಮನೆಯವರ, ಅವರ ಆಚೆ ಮನೆಯವರಿಗೆ ಎರಡು ಜನರಿಗೆ ಕೊಟ್ಟಿದ್ದೇವೆ. ಸೊ ಇದು ಜಾಸ್ತಿ ತಿನ್ಲಿಕ್ಕೆ ಆಗುದಿಲ್ಲ, ನಾವು ತಿನ್ನುದು ಕೂಡ ಇಲ್ಲ. ಸುಕ್ಕ ಮಾಡಿದ್ರೆ ಒಂದು ತಿಂತೇನೆ, ಇಲ್ಲದ್ರೆ ಆಗುದಿಲ್ಲ. ಸಾಂಬಾರೆಲ್ಲ ನಮಗೆಲ್ಲ ಇಳುದಿಲ್ಲ ಗಂಟಲಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಇವನದ್ದು ನೋಡಿ ಸ್ಲೀಪಿಂಗ್. ಇವನು ಹೋಗುದಿಲ್ಲ ಹೊರಗೆ, ಒಳಗೆ ಇದ್ರೆ ಬಟ್ಟೆಯಲ್ಲಿ ಮಲಗುದು ಬಿಸಿ ತಾಗ್ಲಿಕ್ಕೆ. ಅವುಗಳು ಬಿಲ್ಲಿ ಮತ್ತೆ ಕಾಲು ಹೋಗ್ತಾರೆ ಹೊರಗಡೆ, ಇವನು ಹೋಗುದಿಲ್ಲ. ಇನ್ನು ನಮಗೆ ಎಲ್ಲ ಕೆಲಸ ಆಗಬೇಕು, ಕೊಟ್ಟಿಗೆ ಕೆಲಸ ಎಲ್ಲ ಆದಮೇಲೆ ಮತ್ತೆ ಬೇರೆ ಕೆಲಸ ಎಲ್ಲ ನೋಡ್ಕೊಳ್ಬೇಕು. ಸೊ ಇದೊಂದು ತೆಗೆಯುವ ಫಸ್ಟಿಗೆ ಗೊಬ್ಬರ ಎಲ್ಲ ತೆಗೆದು ಕ್ಲೀನ್ ಮಾಡಿದ ಮೇಲೆ ಬೇರೆ ಕೆಲಸ ನೋಡ್ಕೊಳ್ಬೋದು. ಫೈನಲಿ ದನ ಕಟ್ಟಿ ಕೊಟ್ಟಿಗೆ ಎಲ್ಲ ಗೊಬ್ಬರ ಎಲ್ಲ ತೆಗೆದು ಒರೆಸಿ ಆಯಿತು, ನೀರು ಹಾಕಿ. ಅದಾದಮೇಲೆ ಇನ್ನು ನಾನಲ್ಲಿ ದನ ಕಟ್ಟಲಿಕ್ಕೆ ಹೋದಾಗ ಸೀತಾಫಲ ಮರದಲ್ಲಿ ನಮ್ಮದು ಕೆಳಗೆ ಅದು ಇಳಿಜಾರು ಥರ ಉಂಟು, ಅಲ್ಲಿ ಬಿದ್ದರೆ ಉಂಟಲ್ಲ ಕೆಳಗೆ ಹೋಗ್ತದೆ. ಅಲ್ಲಿ ಇತ್ತು ಎರಡು ಹಕ್ಕಿಗಳು ಹಾರಿ ಹೋಗುದು ನಾನು ನೋಡ್ತಾ ಇದ್ದೆ. ಸೊ ಹಾಗಾಗಿ ಅಲ್ಲಿ ಅದು ಹಣ್ಣಾಗಿದೆ ಅನಿಸುತ್ತೆ. ನಾನು ಮತ್ತೆ ಅಮ್ಮನ ಹತ್ರ ಹೇಳಿದೆ, ಈಗ ತೆಗಿಲಿಕ್ಕೆ ಹೋಗ್ತಾರೆ. ಸೊ ನೋಡುವ ಎಷ್ಟು ಹಣ್ಣಾಗಿದೆ ಗೊತ್ತಿಲ್ಲ, ನೋಡಬೇಕು. ಇಲ್ಲಿ ನೋಡಿ, ಇದು ಇಳಿಜಾರು ಜಾಗ, ಕೆಳಗೆ ಬಿದ್ದರೆ ಕೆಳಗೆ, ಮತ್ತೆ ಅಷ್ಟು ಡೌನ್ ಉಂಟಲ್ಲಿ. ಅದು ನಮ್ಮ ಅಲ್ಲಿ ಹೋಗಿ ಒಂದು ಇದಿತ್ತು, ಗುರಿ ತೆಗೆದಿತ್ತು, ಅದರಲ್ಲಿ ನಟ್ಟದ್ದು. ಅದು ಅಲ್ಲಿಗೆ ಮತ್ತೆ ಗಿಡ ಮರ ಆಗಿದ್ದು, ಅದು ಜೀವ ಆಗ್ತದ ಗೊತ್ತಿಲ್ಲ, ನೀರು ಹಾಕ್ತಿದ್ದೆವು. ನೋಡಿ ಅಲ್ಲಿ ಒಂದು ಉಂಟು ನೋಡಿ ತುದಿಯಲ್ಲಿ, ಅದು ಹಕ್ಕಿ ನಾನು ತಿಂತ ಇರುವುದನ್ನು ನೋಡಿದೆ, ತಿಂತ ಇತ್ತು ಅಂತ ಗೊತ್ತಿಲ್ಲ, ಅದು ತಿನ್ಲಿಕ್ಕೆ ಸ್ಟಾರ್ಟ್ ಆಗಿತ್ತೇನೋ. ಅದು ಅಷ್ಟು ಹಣ್ಣಿಲ್ಲ ಅನಿಸುತ್ತೆ. ಇಲ್ಲಿ ನೋಡಿ ಈಗ ಕೆಳಗೆ ಕೊಯ್ತಿದ್ದಾರಲ್ಲ, ಅದು ಹಣ್ಣಾಗಿದೆ, ಅದರದ್ದು ವೈಟ್ ಇದ್ದು ಅಲ್ಲೇ ಉಳಿತು ಗಿಡದಲ್ಲಿ.
ನೋಡಿ, ಇದು ಹಣ್ಣಾಗಿದೆ ನೋಡಿ, ಫುಲ್ಲು ಹೊರಗೆ ಬಂದಿದೆ ಫುಲ್ಲು. ಅದು ಅಷ್ಟು ಹಣ್ಣಾಗ್ಲಿಲ್ಲ ಅನ್ಸುತ್ತೆ, ಅಷ್ಟು ಸ್ವಲ್ಪ ಗಟ್ಟಿ ಉಂಟು ನೋಡಿ ಇದು. ಆದ್ರೆ ಅದು ವೈಟ್ ಇದುಂಟು, ಅದು ಅಲ್ಲಿ ನಿಂತಿದೆ, ಅಷ್ಟು ಹಣ್ಣಾಗಿತ್ತು. ಇದು ನೋಡಿ, ಇದು ಸ್ವಲ್ಪ ದೊಡ್ಡದುಂಟು ಇದಕ್ಕಿಂತ ಉದ್ದ. ಇದು ಅಷ್ಟು ಹಣ್ಣಾಗ್ಲಿಲ್ಲ, ಸ್ವಲ್ಪ ಕಲರ್ ಬೀಳ್ದಿದೆ, ಬಟ್ ಹದಾ ಹಣ್ಣುಂಟು ಅಷ್ಟು. ಇಲ್ಲೊಂದುಂಟು ನೋಡಿ, ಇಲ್ಲೊಂದುಂಟು, ಮತ್ತೆ ಕೆಲವುಂಟು. ಮೊದಲು ರಾಶಿ ಇತ್ತು, ಈಗ ಸ್ವಲ್ಪ ಕಮ್ಮಿ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇರುದು ನೋಡಿ. ಇಲ್ಲಿ ಸಹ ಒಂದು ಇತ್ತು ನೋಡಿ, ನೋಡಿ ಇಲ್ಲೊಂದುಂಟು. ಸೊ ಇದೆಲ್ಲ ಇನ್ನು ಹಣ್ಣಾಗಬೇಕು, ತುಂಬ ಟೈಮ್ ಬೇಕಾಗ್ತದೆ ಅದಕ್ಕೆ. ನೋಡಿ ಎಷ್ಟು ದೊಡ್ಡ ಉಂಟು ಗಿಡ. ಸೊ ಹೋಗಿ ಹೋಗಿ ಕಣಿಯಲ್ಲಿ ಆಗಿದೆ ನೋಡಿ. ಎರಡು ಸಿಕ್ಕಿತು ಫಸ್ಟ್ ಇದು, ಈ ಸಲದ್ದು ಫಸ್ಟ್ ಹಣ್ಣು ಇವೆರಡು. ಇವನ್ ನೋಡಿ ಓಡ್ತಿದ್ದಾನೆ, <laughs> ನಮ್ಮ ಹಿಂದೆ ಬರ್ತಾನೆ ಎಲ್ಲಿ ಹೋದ್ರು. ಸೊ ಎಷ್ಟು ಹಣ್ಣಾಗಿದೆ ಅಂತ ನೋಡುವ, ಒಂದು ತಿನ್ನುವ, ಮತ್ತೊಂದನ್ನು ಇಟ್ಟಿದ್ದಾರೆ ಅದು ಆ ಇದರಲ್ಲಿ ಒಳಗೆ. ಸೊ ಹಣ್ಣಾದದ್ದು ಯಾಕೆ ಇಡುದು, ಇದು ಮತ್ತೆ ಹಾಳಾಗ್ತದೆ, ಅದಕ್ಕೋಸ್ಕರ. ಸೊ ನೋಡಿ, ಇದು ಮಾಂಸ ಕೂಡ ಒಳ್ಳೇದುಂಟಿದೆ ಒಳಗೆ. <laughs> ಮಾಂಸ ಅಲ್ಲದ ಒಳಗಿದ್ದು ಇದು ವೈಟ್ ಇದು, ಬಟ್ ಸಿಹಿ ಇರ್ತದೆ ಇದು. ಸೀತಾಫಲ ಉಂಟಲ್ಲ, ಇದು ಸ್ವಲ್ಪ ದೊಡ್ಡ ಗಾತ್ರದ್ದು, ಇನ್ನು ಸಣ್ಣ ಸಣ್ಣ ಇರ್ತವೆ ಅವುಗಳು. ಅವುಗಳಲ್ಲಿ ಬೀಜ ಕೂಡ ಉಂಟು, ರಾಶಿ ಇರ್ತದೆ, ತಿನ್ಲಿಕ್ಕೆ ಸಿಗುದಿಲ್ಲ ಅಷ್ಟು. ಇದರಲ್ಲಿ ಅಷ್ಟು ಬೀಜ ಇರುವುದಿಲ್ಲ ತುಂಬಾ, ಅಲ್ಪ ಸ್ವಲ್ಪದಲ್ಲಿ ಅಲ್ಲಲ್ಲಿ ಇರ್ತದೆ ಅಷ್ಟೇ. ಅಂದ್ರೆ ಉದ್ದ ಇರ್ತದೆ, ಬಟ್ ಅದ್ರ ಹಾಗೆ ಸಣ್ಣ ಸೀತಾಫಲದ ಅಷ್ಟು ಇರುವುದಿಲ್ಲ.
ಸೀತಾಫಲ ಸಿಹಿ ಇರ್ತದೆ. ಒಂದು ಹಣ್ಣಾಗಿದೆ, ಇನ್ನೊಂದು ಹಣ್ಣು ಇರ್ಲಿ, ಅದು ಆಗಿರ್ಲಿಲ್ಲ, ಸ್ವಲ್ಪ ಕಾಯಿ ಉಂಟು, ಅಂದ್ರೆ ಸ್ವಲ್ಪ ಒಳಗೆ ಹೋಗ್ತದೆ ಒತ್ತುವಾಗ, ಬಟ್ ಅಷ್ಟು ಹಣ್ಣಾಗ್ಲಿಲ್ಲ ಅದ್ರ ತರ. ಅದು ಒಂದನ್ನು ನಾವು ಇಟ್ಟಿದ್ದೆ, ಈಗ ಹಾಕಿದ್ದು ಇದು ಇರ್ತದಲ್ಲ ಗೋಣಿಯಲ್ಲಿ, ಅದರಲ್ಲಿ ಹಾಕಿಟ್ರೆ ಅದು ಬಿಸಿಗೆ ಇದಾಗ್ತದೆ ನಾಳೆಗೆ. ಸೊ ನಾಳೆಗೆ ಒಂದು ಆಗ್ತದೆ. ಇವತ್ತೇ ಎಲ್ಲ ತಿಂದ್ರೆ ಅದು ಜಾಸ್ತಿ ತಿನ್ಲಿಕ್ಕೆ ಆಗುದಿಲ್ಲ ಸೀತಾಫಲ, ನಂಗಂತ ಆಗುದಿಲ್ಲ ಜಾಸ್ತಿ. ಸೊ ಇನ್ನು ಮಧ್ಯಾಹ್ನ ಊಟಕ್ಕೆ ಪಲ್ಯ ಆಗ್ಬೇಕು. ಬೆಂಡೆಕಾಯಿ ತೆಗ್ದಿಟ್ಟಿದ್ದು ನಾನು ತೋರಿಸ್ದೆ ಅಲ್ಲ ಬೆಳಿಗ್ಗೆ. ಸೊ ಅದನ್ನು ಸ್ವಲ್ಪ ಸುಕ್ಕ ತರ ಮಾಡುವ, ಅಂದ್ರೆ ಸಾರೆಲ್ಲ ನಂಗೆ ಅಷ್ಟು ಇಷ್ಟ ಆಗುದಿಲ್ಲ ಹೆಚ್ಚಾಗಿ. ಮತ್ತೆ ಸೋರೆಕಾಯಿ ಉಂಟಲ್ಲ, ಅದು ಕೂಡ ಜಾಸ್ತಿ ನಂಗೆ ತಿನ್ಲಿಕ್ಕೆ ಆಗುದಿಲ್ಲ. ಅದು ಪಾಯಸ ಎಲ್ಲ ಮಾಡಿ ತಿಂತೇನೆ ನಾನು, ಬಟ್ ಪಲ್ಯ ಎಲ್ಲ ಹೆಚ್ಚಾಗಿ ಅದಕ್ಕೆ ಸುಕ್ಕ ಮಾಡಿದ್ರೆ ಮಾತ್ರ ತಿನ್ಲಿಕ್ಕೆ ಆಗುದು. ಸೋರೆಕಾಯಿ ಕೂಡ ಸಾಂಬಾರು ಅಷ್ಟು ಇಷ್ಟ ಆಗುದಿಲ್ಲ, ಹೆಚ್ಚಿನವರಿಗೆ ಇಷ್ಟ ಆಗುದಿಲ್ಲ ಅದು. ಸೊ ಪಲ್ಯ ಮಾಡ್ಲಿಕ್ಕೆ ಹೋಗುವ, let's go.
Start ಮಾಡುವ. ಕಟ್ ಮಾಡಲಿಕ್ಕೆ ಇಷ್ಟು ತೆಗ್ದಿದ್ದಾರೆ, ಸ್ವಲ್ಪ ತೆಗ್ದಿಟ್ಟಿದ್ರು ಅಮ್ಮ, ಅದು ಸೋರೆಕಾಯಿಗೆಲ್ಲ ಮಿಕ್ಸ್ ಅಪ್ ಮಾಡ್ಬೋದು ಅಂತ. ಮತ್ತು ಇದರಲ್ಲಿ ಒಂದು ನಮ್ಮ ಚಿಕ್ಕಂದಿನ ಒಂದು ನೆನಪುಂಟು, ಎಂತ ಅಂದರೆ ಇದು ಬೆಂಡೆ ನಾವು ಈಗ ಹೀಗೆ ಕಟ್ ಮಾಡ್ತೇವಲ್ಲ, ಆ ಕಟ್ ಮಾಡಿದ್ರಲ್ಲಿ ಅದು ಡಿಸೈನ್ ನೋಡಿ, ಅದು ಕಟ್ ಮಾಡಿದ ಸೈಡ್ ಸೈಡಿಗೆ ಅದರದ್ದು ಡಿಸೈನ್ ಒಂಥರ ಡಿಸೈನ್ ಆಗಿ ಒಳ್ಳೆ ಉಂಟು ನೋಡಿ ಸೈಡಲ್ಲಿ ನೋಡಿ ಇದು. ಇದಕ್ಕೆ ನಾವು ಕಲರ್ ಹಾಕ್ತಿದ್ದೆವು ಈಚೆ ಸಹ ಹೀಗೆ ಫುಲ್ ಅದಕ್ಕೆ ಮೇಲೆ ಕಲರ್ ಹಾಕ್ಬೇಕಿದು. ಮತ್ತೆ ಪುಸ್ತಕಕ್ಕೆ ಹೀಗೆ ಅಂಟಿಸಿದ್ರೆ ಉಂಟಲ್ಲ ಬಣ್ಣ ಹಾಕಿ ಬೇರೆ ಬೇರೆ ಬಣ್ಣ, ಅದು ಡಿಸೈನ್ ಒಳ್ಳೆ ಬರ್ತದೆ. ಸೊ ಇದೆಲ್ಲ ನಾವು ಚಿಕ್ಕಂದಲ್ಲಿ ಮಾಡುವಂತ ಇದೆಲ್ಲ ನೆನಪು ಒಂದು. <laughs> ಈಗ ಸಹ ನಂಗೆ ನೆನಪುಂಟು ಅದು ನಾವು ಹಾಗೆ ಮಾಡಿದ್ದು ಚಿತ್ರ ಎಲ್ಲ ಮಾಡುವಾಗ ಅದಕ್ಕೆ ಬಣ್ಣ ಹಾಕಿ ಅದು ಡಿಸೈನ್ ಒಳ್ಳೆ ಫ್ಲವರ್ ತರ ಬರ್ತದೆ. ಸೊ ಇದು ಚಿಕ್ಕಂದಿನ ನೆನಪುಗಳು ನಮ್ಮದು. ಸೊ ಸ್ಟಾರ್ಟ್ ಮಾಡುವ. ಸುಕ್ಕ ಮಾಡುದು ಸಿಂಪಲ್ ಉಂಟು, ಈಸಿ ಉಂಟು, ನೋಡಿ ಮಾಡಿ, ನಿಮಗೆ ಗೊತ್ತೇ ಇರ್ತದೆ.
ಎಲ್ಲ ಬೆಂಡೆಕಾಯಿ ಸುಕ್ಕ ಸಿಂಪಲ್ ಉಂಟು, ನಾರ್ಮಲ್, ನಿಮ್ಗೆ ಗೊತ್ತಿರ್ತದೆ ಖಂಡಿತವಾಗ್ಲು. ಅದು ಈಸಿ ಕೂಡ ರೆಸಿಪಿ. ಸೊ ನಂಗೆ ಆ ಥರ ಇಷ್ಟ ಮಾಡಿದ್ರೆ ಇಷ್ಟ, ತಿಂತೇನೆ. ಇನ್ನು ಊಟದ ಸಮಯ ಆಯಿತು, ಊಟ ಮಾಡಬೇಕು. ಊಟ ಆದ್ಮೇಲೆ ಕರುಗೆ ಕೂಡ ತಿನ್ನಿಸ್ಲಿಕ್ಕೆ ಉಂಟು. ಯಾಕಂದ್ರೆ ಈಗ ಒಂದು ಹೊತ್ತು ಮಾತ್ರ ಹಾಲು ಬಿಡುದು ಅವನಿಗೆ, ಎರಡು ಹೊತ್ತು ಬಿಡುದಿಲ್ಲ. ನಾವು ಹಾಲು ಕೂಡ ಡೈರಿಗೆ ಕೊಡ್ತೇವಲ್ಲ, ಮತ್ತೆ ದೊಡ್ಡದಾದ ಕೂಡ ಸ್ವಲ್ಪ, ಅದಕ್ಕೋಸ್ಕರ ಇನ್ನು ಊಟ ಮಾಡ್ಲಿಕ್ಕೆ ಹೇಳುದಿಲ್ಲ, ನಾವು ತಿನ್ನಿಸ್ಬೇಕಾಗ್ತದೆ, ಸಣ್ಣದಲ್ವಾ. ಸೊ ನಮ್ದು ಊಟ ಆದ್ಮೇಲೆ ಕರುಗೆ ತಿನ್ನಿಸುವ. ಸೊ ಊಟದ ಟೈಮ್, ಊಟ ಮಾಡುವ.
ಊಟ ಕೊಟ್ಟ ಆಯ್ತು, ಇನ್ನೆಂತ ಇಲ್ಲ, ಸ್ವಲ್ಪ ರೆಸ್ಟ್. ಮತ್ತೆ ಸಂಜೆಗೆ ಹುಲ್ಲು ಕೊಯ್ಲಿಕ್ಕೆ ಉಂಟು, ಹೋಗ್ಲಿಕ್ಕೆ ಉಂಟು. ಸೊ ಅವನಿಗೆ ಕುಡಿಸ್ಲಿಕ್ಕೆ ಕೂಡ ತುಂಬಾ ಕಷ್ಟ, ಅದು ಅಷ್ಟು ಸುಲಭ ಆಗುದಿಲ್ಲ. ಇವನು ಸ್ವಲ್ಪ ಪಾಪದವನು. ಇಲ್ಲಿ ನೋಡಿ, ನಾನು ವಿಡಿಯೋ ಮಾಡ್ಲಿಕ್ಕೆ ಬರುವ ಕುತ್ಕೊಂಡದ್ದು. ಇವತ್ತು ಬೆಳಿಗ್ಗೆ ಕುತ್ಕೊಳ್ಳಿಲ್ಲ ಅವನು, ಅದಕ್ಕೆ ಇವತ್ತು ಈಗ ಕುತ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ಲಾಗ್ ನಾನು ಮುಗಿಸ್ತೇನೆ. ಇನ್ನೇನು ಸ್ಪೆಷಲ್ ಇಲ್ಲ, ಇವತ್ತು ಕೆಲಸ ಎಲ್ಲ ಮುಗೀತು. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬರಾಗಿದ್ರೆ ನನ್ನ ಚಾನಲ್ಗೆ subscribe ಮಾಡಿ, ಅಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತಿ. ನೆಕ್ಸ್ಟ್ ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.